ಮಧ್ಯೆ ಒಂದು ಬೀಜ ಇರುತ್ತೆ ಸರ್?
ನೋಡಿ ಇಲ್ಲಿ ಇದ್ರೊಳಗಡೆ ಆಕ್ಚುಲ್ ಆಗಿ ಈ ವರ್ಷ ಎಲ್ಲ ಹಣ್ಣುಗಳಲ್ಲೂ ಈ ತರ ಬೀಜಗಳು ಇರ್ತಿರ್ಲಿಲ್ಲ, ಒಂದು ಬೀಜ ಎಲ್ಲ ಇರ್ತಾ ಇತ್ತು, ಪಲ್ಪ್ ಜಾಸ್ತಿ.
ಓ ಹೋ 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 ಹೋ. ಹಾಂ ಸರ್. ಹಾಂ ಹಾಂ ಹಾಂ.
ಇದು ತಿನ್ಬೇಕಾದ್ರೆ ಇನ್ನೊಂದು ಸ್ಟಾರ್ ಆಪಲ್ ಅಂತ, ಸ್ಟಾರ್ ಆಪಲ್ ಅಂತ ಹೇಳ್ತಾರೆ.
ಹೌದು, ಇದು ಸ್ಟಾರ್ ಆ್ಯಪಲ್.
ಸ್ಟಾರ್ ಆಪಲ್ ಯಾಕೆ ಹೇಳ್ತಾರೆ ಅಂದ್ರೆ ಇದು ನಿಮಗೆ ಒಳಗಡೆ ಸ್ಟಾರಿನ ಆಕಾರ,
ಹಾಂ ಹಾಂ. ಓ ಹೋ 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 ಹೋ.
ಈ ಸ್ಟಾರ್ ಶೇಪ್ ಕಾಣತ್ತಲ್ಲ, ಅದಕ್ಕೆ ಸ್ಟಾರ್ ಆಪಲ್ ಹೇಳ್ತಾರೆ.
ಹಾಂ ಹಾಂ ಹಾಂ.
ಇದು ಸ್ವಲ್ಪ ನೋಡಿ, ಇದು ಎಲ್ಲ ಬರುವಂತದ್ದು, ಇದು ಎಲ್ಲ ಬರುವಂತ ವಾಟರ್ ಆಪಲ್.
ಹಾಂ ಹಾಂ. ಹ್ಮ್ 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 ಹ್ಮ್.
ಇದು ಫುಲ್ ಹಣ್ಣು ಆಗುವಾಗ ಲೈಟ್ ಆಗಿ ಪಿಂಕ್ ಕಾಣುತ್ತದೆ ಅಷ್ಟೇ.
ಹ್ಮ್ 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 ಹ್ಮ್.
ಇದು ಒಂದು ಹೊಸ ತಳಿ, ನನಗೂ ಕೂಡ ಇದು ಈ ವರ್ಷ ಬಂದಿರುವಂತ ವೆರೈಟಿ. ಇದ್ರದ್ದು ವಿಶೇಷ ಅಂತ ಹೇಳಿದ್ರೆ ಅರ್ಧೋಬಾಯಿಯಲ್ಲಿ ಒಳಗಡೆ ಹಳದಿ ಇರ್ತದಲ್ಲ, ಇದು ಆರೆಂಜ್ ಕಲರ್ ಬರುತ್ತೆ.
ಟೇಸ್ಟ್ ಯಾವ ಎಲ್ಲ ಯಾವ ಹ್ಮ್ ಹ್ಮ್.
ಇದು ಒಳಗಡೆ ಹೊರಗಡೆ ಆರೆಂಜ್, ಒಳಗಡೆ ಪಲ್ಪ್ ಆರೆಂಜ್ ಕಲರ್ ಬರುತ್ತೆ.
ಆರೆಂಜ್ ಕಲರ್. ಇದು ಹುಳಿನೇ ಇರ್ತದೆ ಸರ್.
ಇದು ಏನಂತ ಹೇಳಿದ್ರೆ ಇದು ಹುಳಿ ಹಣ್ಣೆಯ ಅಂತ ಹೇಳಿ ಒಂದು ವೆರೈಟಿ ಇದು, ನಾವು ಡುಂಗ್ಲು ಅಂತೇಳಿ.
ಹ್ಮ್ ಹ್ಮ್. ಡುಂಗ್ಲು. ಇದ್ರದ್ದು ಏನು ವಿಶೇಷ ಸರ್?
ವಿಶೇಷ ಅಂತ ಹೇಳಿದ್ರೆ ನೀವು ಈಗ ಇದುವರೆಗೆ ಯಾವ್ಯಾವ ವಾಟರ್ ಆಪಲ್ ತಿಂದು ನೋಡಿದ್ದೀರಾ, ಅವೆಲ್ಲದಕ್ಕಿಂತ ಟಾಪ್ ಸ್ವೀಟ್ ಇದೆ.
ಹಾಂ ಸರ್.
ದೊಡ್ಡದು ಬರತ್ತೆ ಇದು, ಉದ್ದ ಬರುವಂಥದ್ದು ಇದು.
ಓ ಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್. ಉದ್ದ ಬರುತ್ತೆ. ಹ್ಮ್ ಹ್ಮ್ ಹ್ಮ್.
ಇದು ತೈವಾನ್ ಟೈಗರ್ ಅಂತೇಳಿ, ಹೊರಗಡೆ ರೆಡ್ ಬರುವಂಥದ್ದು ಇದು.
ಓ ಹೋ ಹೋ. ತೈವಾನ್ ಟೈಗರ್.
ಹಾ, ತೈವಾನ್ ಟೈಗರ್ ಅಂತೇಳಿ.
ಯಾವ ಗಿಡ ಸರ್? ಹ್ಮ್ ಹ್ಮ್ ಹ್ಮ್.
ಇದು ಅಬಿಯು ಹೇಳ್ತಾರೆ, ಅಬಿಯು ಫ್ರೂಟ್ ಅಂತೇಳಿ.
ಅಬಿಯು ಫ್ರೂಟ್.
ಹಾ, ಅಬಿಯು ಫ್ರೂಟ್ ಅಂತೇಳಿ.
ಇದರಲ್ಲಿ ಎಷ್ಟು ವೆರೈಟಿ ಇದಾವೆ ಸರ್ ಅಬಿಯುದಲ್ಲಿ?
ಇದರಲ್ಲಿ ಇದುವರೆಗೆ ಒಂದು ಹದಿಮೂರು ಹದಿನಾಲ್ಕು ವೆರೈಟಿವರೆಗೆ ನಾನು ಹಾಕಿದ್ದೀನಿ.
ಹಾಂ ಸರ್.
ತುಂಬಾ ವೆರೈಟಿ ಇದೆ ಇದರಲ್ಲಿ.
ಹ್ಮ್ ಹ್ಮ್. ಇದು ಯಾವ ವೆರೈಟಿ ಸರ್?
ಆಕ್ಚುಲಿ ಅಬಿಯುನಲ್ಲಿ ಫಸ್ಟ್ ಬಂದಿದ್ದು ನಾರ್ಮಲ್ ಅಬಿಯು ಅಂತೇಳಿ ಬಂತು, ಆಮೇಲೆ ನಿಪ್ಪಲ್ ಅಬಿಯು ಅಂತೇಳಿ ಬಂತು, ಅಬಿಯು ಜೈಂಟ್ ಅಂತೇಳಿ ಮತ್ತೊಂದು ಬಂತು.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್.
ಇದು ಅಬಿಯುನಲ್ಲಿ ನಿಪ್ಪಲ್, ಜೈಂಟ್ ನಿಪ್ಪಲ್ ಅಬಿಯು ಇದು.
ಜಾಯಿಂಟ್ ನಿಪ್ಪಲ್.
ಹಾ, ಇದು ನೋಡಿ ಹಣ್ಣು ಎಷ್ಟು ದೊಡ್ಡದು ಬರತ್ತೆ ಅಂತ
ಹಾಂ, ಹೌದು ಸರ್. ಓಹೋ ಹೋ ಹೋ.
ಇದು.
ಕಲರು ಸಖತ್ತಾಗಿದೆ ಸರ್, ಗೋಲ್ಡನ್ ಯೆಲ್ಲೋ.
ಹಾ ಹಾ, ಗೋಲ್ಡನ್ ಯೆಲ್ಲೋ ಕಲರು. ಇದು ಸುಮಾರು ನಾನ್ನೂರರಿಂದ ಏಳ್ನೂರ ಐವತ್ತು ಗ್ರಾಮ್ ವರೆಗೆ ಬರುವಂತ ಹಣ್ಣಿದು.
ಹಾಂ ಹಾಂ ಹಾಂ. ಓಹೋ ಹೋ ಹೋ. ಸರ್, ಎಷ್ಟು ವರ್ಷದ ಗಿಡ ಐತಿ?
ಈ ಗಿಡಕ್ಕೆ ಎರಡು ವರ್ಷ ಆಗಿದೆ.
ಎರಡು ವರ್ಷ.
ಹಾ, ಎರಡು ವರ್ಷ.
ಇದೇನು ಗ್ರಾಫ್ಟೆಡ್ ಗಿಡನೋ
ಎಲ್ಲಪ್ಪ ಸೀಡ್ಲಿಂಗ್ ಗಿಡದಲ್ಲೇ ಬರುತ್ತೆ ಇದು. ಹಾ, ಬೀಜದ ಗಿಡದಲ್ಲೇ ಬರುತ್ತೆ, ಬಹಳ ಬೇಗ ಬರುತ್ತೆ.
ಬೀಜದ ಗಿಡನೇ? ಹಾಂ ಹಾಂ ಹಾಂ.
ಇದರಲ್ಲಿ ಈಗ ಕುಯ್ದಿದ್ದೀವಿ, ಒಂದು ಐವತ್ತು ಹಣ್ಣು ಮೇಲೆ ಕುಯ್ದಿದ್ದೀವಿ ಇಷ್ಟೊತ್ತವರೆಗೆ.
ಹಾಂ ಹಾಂ ಹಾಂ.
ತುಂಬಾ ಹಣ್ಣು ಹಾಕಿ ಈ ಹರೆಗಳೆಲ್ಲ ಈಗ ನಿಂತಿದ್ವು, ಬಂದಿದೆ.
ಓಹೋ ಹೋ.
ಈ ಕುಯ್ದು ಕುಯ್ದು ಈಗ ಲಾಸ್ಟ್ ಮೂಮೆಂಟ್ ಅಲ್ಲಿ ಸ್ವಲ್ಪ ಹಣ್ಣು ಉಳಿದಿದೆ, ಒಂದು ಹತ್ತು ಹದಿನೈದು ಹಣ್ಣು ಉಳಿದಿದೆ.
ಸರ್, ಇದಕ್ಕೆ ಹಣ್ಣು ಟೇಸ್ಟ್ ಯಾವ ಥರ ಇರುತ್ತೆ ಸರ್?
ಇದ್ರದ್ದು ಹಣ್ಣು ನಿಮ್ಗೆ ತೋರಿಸ್ತೀನಿ, ಹಣ್ಣು ಹೇಗಿರುತ್ತೆ ಅಂತಾನೆ ತೋರಿಸ್ತೀನಿ.
ಮಧ್ಯೆ ಒಂದು ಬೀಜ ಇರುತ್ತೆ ಸರ್?
ನೋಡಿ ಇಲ್ಲಿ ಇದ್ರೊಳಗಡೆ ಆಕ್ಚುಲ್ ಆಗಿ ಈ ವರ್ಷ ಎಲ್ಲ ಹಣ್ಣುಗಳಲ್ಲೂ ಈ ತರ ಬೀಜಗಳು ಇರ್ತಿರ್ಲಿಲ್ಲ, ಒಂದು ಬೀಜ ಎಲ್ಲ ಇರ್ತಾ ಇತ್ತು, ಪಲ್ಪ್ ಜಾಸ್ತಿ.
ಓಹೋ ಹೋ ಹೋ ಹೋ. ಹಾಂ ಸರ್. ಹಾಂ ಹಾಂ ಹಾಂ
ಇದು ತಿನ್ಬೇಕಾದ್ರೆ ಇನ್ನೊಂದು ವಿಶೇಷ ಉಂಟು,
ಹಾಂ ಸರ್.
ಈ ಸ್ಪೂನ್ ಇದ್ರೆ ಸ್ಪೂನ್ ಹಾಕಿ ತೆಗೆದು ತಿನ್ನೋದು ಒಂದು ಟೇಸ್ಟೇ ಚಂದ ಇದ್ರದ್ದು.
ಪೂರ್ತಿ ಬಂದ್ಬಿಡ್ತದೆ.
ಹಾ, ಪೂರ <laughs> ಚಮಚದಲ್ಲಿ ತಿನ್ಲಿಕ್ಕೆ ಒಳ್ಳೆ ಟೇಸ್ಟ್ ಆಗ್ತದೆ.
ಹಾಂ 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 ಹಾಂ.
ಇದು ಇವೆಲ್ಲ ಏನಂದ್ರೆ ಏನು ಹುಳಿ ಬರಲ್ಲ, ಮತ್ತೆ ಇದು ಕಮರ್ಷಿಯಲ್ ಆಗಿ ಮಾಡುವಂತ ವೆರೈಟಿ. ಇದು ಮಂಗಳೂರು ಮಾರ್ಕೆಟಿಗೆಲ್ಲ ಬರ್ತಾ ಇದೆ, ಇನ್ನೂರೈವತ್ತು ರೂಪಾಯಿ ಕೆ ಜಿ ಎಲ್ಲ ಇರತ್ತೆ ಇದು.
ಓಹೋ ಹೋ ಹೋ ಹೋ. ತುಂಬ ಟೇಸ್ಟ್ ಇದೆ ಸರ್.
ಹ್ಮ್
ಹ್ಮ್ ಹ್ಮ್. ತಿಂದರೆ ತಿಂತಾನೆ ಇರ್ಬೇಕು.
ನೋಡಿ, ಇದರಲ್ಲಿ ಏನು ಹುಳಿ ಇಲ್ಲ, ಬಹಳ ಟೇಸ್ಟ್ ಇರುವಂತ ಹಣ್ಣಿದು.
ಹೋ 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 ಹೋ. ಪಲ್ಪು ತುಂಬ ಚೆನ್ನಾಗಿದೆ ಸರ್.
ಹಾ ನೋಡಿ, ಇದ್ರದ್ದು ಇದರಲ್ಲಿ ಎರಡು ತರದ ಹಣ್ಣಿದೆ.
ಹಾಂ ಹಾಂ.
ಕೆಲವುದ್ರಲ್ಲಿ ಪಲ್ಪು ಅಂದ್ರೆ ಸಿಪ್ಪೆ ತೆಳು ಇರುತ್ತೆ, ಕೆಲವುದ್ರಲ್ಲಿ ಸಿಪ್ಪೆ ದಪ್ಪ ಇರುತ್ತೆ. ಇದ್ರದ್ದು ಸಿಪ್ಪೆ ನೋಡಿ
ಹ್ಮ್ ಹ್ಮ್ ಹ್ಮ್. ತುಂಬ ತೆಳ್ಳಗಿದೆ ಸರ್.
ತುಂಬಾ ತೆಳು ಇರುವಂತದ್ದು ಇದು. ಇದ್ರಲ್ಲಿ ನಿಮ್ಗೆ ಫುಲ್ ಪಲ್ಪೆ ಸಿಗತ್ತೆ.
ಇದು ಕಚ್ಚಿ ತಿನ್ನೋದು ಬೇಕಾಗಿಲ್ಲ ಸರ್, ಆಟೋಮೆಟಿಕ್ ಕರಗ್ತಾ ಇದೆ ಬಾಯಲ್ಲಿ.
ಏನು ಬೇಡ, ಒಂದು ಸ್ಪೂನ್ ಇದ್ರೆ ಸ್ಪೂನಲ್ಲಿ ಐಸ್ ಕ್ರೀಮ್ ತೆಗ್ದಂಗೆ ತೆಗೆದು ತೆಗೆದು ತಿನ್ಬೋದು.
ಹ್ಮ್ ಹ್ಮ್ ಹ್ಮ್. ತುಂಬ ಟೇಸ್ಟ್ ಇದೆ ಸರ್.
ಹಾ, ಇದು ನೋಡಿ ಹೇಗಿದೆ ಅಂತೇಳಿ.
ಓಹೋ. ಅಭಿವು ಗಿಡ ಸರ್?
ಹಾ, ಇದು ಅಬಿಯೋನೆಯ, ಇದು ಜಂಬೋ ಅಬಿಯೋ ಅಂತೇಳಿ.
ಇದ್ಯಾವ ವೆರೈಟಿ ಸರ್? ಜಂಬೋ.
ಹಾ, ಇದು ಹಣ್ಣು ದೊಡ್ಡದಾಗಿ ಬರುತ್ತೆ. ಇದರಲ್ಲಿ ಇನ್ನೊಂದು ಅಂದ್ರೆ ಆ ಅಬಿಯೋನಲ್ಲಿ ಸಿಪ್ಪೆ ತೆಳು ಇದ್ರೆ ಇದರಲ್ಲಿ ಸಿಪ್ಪೆ ದಪ್ಪ ಇರುತ್ತೆ.
ದಪ್ಪ ಬರ್ತದೆ. ಹಾಂ ಹಾಂ ಹಾಂ.
ಒಂದಂದ್ರೆ ಫ್ರೂಟ್ ಫ್ಲೈಗೆ ಇದು ಅಷ್ಟು ಅಟ್ಯಾಕ್ ಆಗಲ್ಲ, ಇದು ಆ ಥರದಲ್ಲಿ ಚೆನ್ನಾಗಿದೆ.
ಓಹೋ ಹೋ ಹೋ. ಹ್ಮ್ ಹ್ಮ್.
ಆದರೆ ಪಲ್ಪು ಸ್ವಲ್ಪ ಕಡಿಮೆ, ಅಂದ್ರೆ ಇದು ಸಿಪ್ಪೆ ದಪ್ಪ ಇರೋದ್ರಿಂದ ಅದರಷ್ಟು ಪಲ್ಪ್ ಇರಲ್ಲ.
ಪಲ್ಪ್ ಕಡಿಮೆ ಬರ್ತದೆ.
ಮತ್ತೆ ದೊಡ್ಡ ಹಣ್ಣು ಇದು, ಆ್ಯಕ್ಚುಲಿ ಲಾಸ್ಟ್ ಕೊನೆಯ ಹಣ್ಣುಗಳಿವು.
ಹಾಂ ಹಾಂ. ಹಾಂ ಹಾಂ.
ಇದು ಮಾತ್ರ ಆರ್ನೂರ ಐವತ್ತರಿಂದ ಏಳ್ನೂರ ಐವತ್ತು ಗ್ರಾಮ್ ಬರುತ್ತೆ, ಸಖತ್ ಸೈಜ್ ಬರುವಂಥ ಹಣ್ಣು ಇದು.
ಹಾಂ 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 ಹಾಂ. ಈಗ ಆ ಆ ಆ ಅಭಿವು ಹಣ್ಣಿಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಟೇಸ್ಟಲ್ಲಿ ಸರ್?
ಟೇಸ್ಟಲ್ಲಿ ಎರಡಕ್ಕೂ ಏನೂ ವ್ಯತ್ಯಾಸ ಇರಲ್ಲ, ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಹೊರಗಡೆ ಸ್ಕಿನ್ನಿಂದು ಮತ್ತೆ ಹಣ್ಣಿನ ಶೇಪ್ಗಳಲ್ಲಿ ವ್ಯತ್ಯಾಸ ಇರ್ತದೆ, ಆ ಥರ ಇರುವಂಥದ್ದು.
ಹ್ಮ್ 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 ಹ್ಮ್. ಅದು ಜಾಯಿಂಟ್ ಅಬಿವು, ಇದು ಜಂಬೋ ಅಬಿವು.
ಪಲ್ಪ್ಗಳು ಹೌದು ಹೌದು, ಅದೇ ಅದಕ್ಕಿಂತ ದೊಡ್ಡ ಅದು ನಿಪ್ಪಲಲ್ಲಿ ಜೈಂಟ್, ಅದು ನಿಪ್ಪಲ್ ಜೈಂಟ್ ಅದು, ಇದು ಜಂಬೋ ಇದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಜಂಬೋ. ಸರ್, ಇದು ಮಿಲ್ಕ್ ಫ್ರೂಟ್ ಏನು ಸರ್?
ಹೌದು, ಇದರಲ್ಲಿ ಇದು ಮಿಲ್ಕ್ ಫ್ರೂಟಲ್ಲಿ ಗ್ರೀನ್ ಕಲರ್, ಗ್ರೀನ್ ಕಲರ್ ಇದು.
ಯಾವ ವೆರೈಟಿ? ಹಾಂ ಹಾಂ.
ಇದಕ್ಕೆ ಜಮೈಕನ್ ಮಿಲ್ಕ್ ಫ್ರೂಟ್ ಹೇಳ್ತಾರೆ, ಮತ್ತೊಂದು ಸ್ಟಾರ್ ಆಪಲ್ ಅಂತಾನು ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ. Star apple.
ಹೌದು
ಕೆಳಗಡೆ ಇದೆಲ್ಲ ಚೇಂಜ್ ಇರುತ್ತಲ್ಲ ಸರ್ ಕಲರ್?
ಹೌದು, ಇದ್ರದ್ದು ಎಲೆಗಳು ನೋಡಿ, ಅಡಿಗಡೆ ಒಂದು ಕಲರು, ಅಡಿಗಡೆ ರೆಡ್ ಗೋಲ್ಡನ್ ಕಲರು, ಮೇಲ್ಗಡೆ ಹಸಿರು ಕಲರು, ಚಂದ ನೋಡ್ಲಿಕ್ಕೆ.
ಹೌದು ಹೌದು. ಹಾಂ ಹಾಂ ಹಾಂ. ಹಣ್ಣು ಬಿಟ್ಟಿದಾವೆ ಸರ್?
ಹಣ್ಣು ನೋಡಿ ಇದು ಯಾವಾಗ್ಲೂ ಇರತ್ತೆ. ಇದ್ರಲ್ಲಿ ನೋಡಿ ಇಲ್ಲಿ ಮಿಡಿ ಬರ್ತಾ ಇದೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು ಇದು, ಅದಕ್ಕಿಂತ ಸ್ವಲ್ಪ ದೊಡ್ಡದು ಇದು.
ಹಾಂ ಸರ್. ಹಾಂ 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 ಹಾಂ. ಹ್ಞೂ.
ಇದು ಹಣ್ಣಾಗಿದೆ.
ಓಹೋ, ಈಗ ಇದು ಹಣ್ಣಾಗಿದೆ.
ಹಾ, ಹಣ್ಣಾಗಿದೆ. ಹಣ್ಣಾಗಿದೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ ತೋರಿಸ್ತೀನಿ. ಇದು ಈ ಕಲರ್ ಇದೆ ನೋಡಿ, ಕಲರ್ ಗ್ರೀನ್ ಇಂದಾಗಿ ಪರ್ಪಲ್ ಕಲರಿಗೆ ಟರ್ನ್ ಆಗ್ತಾ ಇದೆ.
ಹಾಂ ಸರ್. ಪರ್ಪಲ್ಗೆ ಟರ್ನ್ ಆಗ್ತಾ ಇದೆ.
ಈ ಇದ್ರದ್ದು ಸ್ಟಾರ್ ಫ್ರೂಟ್ ಅಂತ ಯಾಕೆ ಹೇಳ್ತಾರೆ ಅಂತ ತೋರಿಸ್ತೀನಿ. ಹೌದು, ಸ್ಟಾರ್ ಆಪಲ್ ಅಂತ, ಸ್ಟಾರ್ ಆಪಲ್ ಅಂತ ಹೇಳ್ತಾರೆ.
ಸ್ಟಾರ್ ಆ್ಯಪಲ್.
ಸ್ಟಾರ್ ಆಪಲ್ ಯಾಕೆ ಹೇಳ್ತಾರೆ ಅಂದ್ರೆ ಇದು ನಿಮಗೆ ಒಳಗಡೆ ಸ್ಟಾರಿನ ಆಕಾರ
ಹಾಂ ಹಾಂ. ಓ ಹೋ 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 ಹೋ.
ಈ ಸ್ಟಾರ್ ಶೇಪ್ ಕಾಣತ್ತಲ್ಲ, ಅದಕ್ಕೆ ಸ್ಟಾರ್ ಆಪಲ್ ಹೇಳ್ತಾರೆ.
ಹಾಂ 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 ಹಾಂ.
ಇದು ಸ್ವಲ್ಪ ಸಪೋಟದ ಫ್ಯಾಮಿಲಿ ಆಗಿರೋದ್ರಿಂದ ಒಂದು ಮೇಲ್ಗಡೆ ನೋಡಿ ಈ ಸೊನೆ ಇರ್ತದೆ, ಅಂಟು ಅಂಟು ಹೇಳ್ತಾರಲ್ಲ ಆ ಥರ ಇರುತ್ತೆ.
ಓ ಹೋ ಹೋ ಲೋಳೆ ಥರ. ಹಾಂ ಸರ್.
ಇದು ಕೂಡ ತಿನ್ಲಿಕ್ಕೆ ಉಂಟಲ್ಲ, ಇದ್ರದ್ದು ಫ್ಲೇವರ್ ಸ್ವಲ್ಪ ಚೇಂಜ್ ಬಿಟ್ರೆ ನೀವು ಅಬಿಯು ಹೇಗೆ ತಿಂದ್ರೆ ಒಂದು ಸ್ಪೆಷಲ್ ಅನುಭವ ಹೇಳ್ತೀರಿ, ಇದು ಕೂಡ ಅದೇ ಥರನೇ.
ಹಾಂ ಹಾಂ ಸರ್. ಟೇಸ್ಟ್ ಬೀಜ ಕಮ್ಮಿ ಇರುತ್ತೇನು ಸರ್?
ಇದರಲ್ಲಿ ಬೀಜ ಇರ್ತದೆ, ಒಂದು ಐದಾರು ಇರತ್ತಷ್ಟೇ, ಚಿಕ್ಕ ಬೀಜ ನೋಡಿ ಇಲ್ಲಿ, ಇದೇನು ದೊಡ್ಡದೇನಿರಲ್ಲ.
ಹಾಂ ಹಾಂ ಹಾಂ. ಹೌದು ಹೌದು.
ಇದ್ರ ಟೇಸ್ಟ್ ನೋಡಿ.
ಮಿಲ್ಕ್ ಫ್ರೂಟ್ ಹಾಲು ಸೋರ್ತಾ ಇದಾವೆ ಸರ್ ಹಂಗೆ.
ಹೌದು ಹೌದು,
ಹ್ಞೂ,
ಇದು ಫುಲ್ ಹಣ್ಣಾದ್ರೆ ಬಹಳ ಟೇಸ್ಟ್ ಇದು.
ತುಂಬ ಟೇಸ್ಟ್ ಇದೆ ಸರ್. ಸೂಪರ್ ಇರಲಿ.
ಈ ಸ್ಟಾರು ಏನು ಸ್ಟಾರ್ ಶೇಪ್ ಕಾಣುತ್ತೆ, ಅದಕ್ಕಾಗಿ ಸ್ಟಾರ್ ಆಪಲ್ ಹೇಳ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ. ಇದು ಎಷ್ಟು ವರ್ಷಕ್ಕೆಲ್ಲ ಬರ್ತದೆ ಸರ್ ಇದು?
ಇದೊಂದು ಅಂದ್ರೆ ಗ್ರೀನ್ ವೆರೈಟಿ ಇದೆ.
ಹ್ಞೂ
ಗ್ರೀನ್ ವೆರೈಟಿ ಎರಡು ವರ್ಷ, ಇವೆಲ್ಲ ಎರಡು ವರ್ಷಕ್ಕೆ ಬಂದಂಗೆ ಬಂದಿರೋದು ಇದು.
ಹ್ಞೂ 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 ಹ್ಞೂ. ಇವೆಲ್ಲ ಗ್ರಾಫ್ಟೆಡ್ ಏನು ಸರ್?
ಹಾ, ಅಪ್ರೋಚ್.
ಹಾಂ ಹಾಂ.
ಇದ್ರದ್ದು ಬೀಜದ ಸ್ವಲ್ಪ ಪ್ರಾಬ್ಲಮ್ ಇದೆ, ಯಾಕೆಂದ್ರೆ ಗಂಡು ಹಣ್ಣಿದೆ ಇದರಲ್ಲಿ, ಹಾಗಾಗಿ ಬೀಜದ ಗಿಡ ಬರೋದು ಸ್ವಲ್ಪ ಕಷ್ಟ ಇದೆ,
ಹೋ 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 ಹೋ. ಕಷ್ಟ ಬರುತ್ತೆ, ಯಾವುದಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಇದು. ಅಥವಾ ಅಪ್ರೋಚ್ ಅಥವಾ ಗ್ರಾಫ್ಟ್ ಅಲ್ಲಿ ಬರುತ್ತೆ.
ಓಕೆ ಸರ್, ಇದು ಯಾವ ವೆರೈಟಿ ವಾಟರ್ ಆ್ಯಪಲ್ ಸರ್?
ಇದಕ್ಕೆ ಇದು ಒಂದು ಹೊಸ ವೆರೈಟಿ ಸರ್. ನಾನು ಇದು ಒಂದು ಎರಡು ವರ್ಷದ ಹಿಂದೆ ಕಲೆಕ್ಟ್ ಮಾಡಿರೋದು, ಮಧುದಿಲ್ಲಿ ಅಂತ ಹೇಳಿ ಒಂದು ವೆರೈಟಿ, ಮಧುದಿಲ್ಲಿ ಅಂತ ಹೇಳಿ ವಾಟರ್ ಆಪಲ್ ಅಲ್ಲಿ.
ಮಧು ವಾಟರ್ ಆ್ಯಪಲಲ್ಲೇ ಮಧು ದಿಲ್ಲಿ.
ಹಾ, ಮಧುದಿಲ್ಲಿ ಅಂತ. ಇದು ಕೂಡ ನಿಮ್ಗೆ ಇದು ಇಂಡೋನೇಷ್ಯಾದ ವೆರೈಟಿ.
ಓ, ಫುಲ್ ಫ್ಲವರಿಂಗ್ ಐತೆ ಸರ್.
ಫ್ಲವರಿಂಗು ಇದೆ, ಕೆಳಗಡೆ ಕಾಯಿ ಬರ್ತಾ ಇದೆ. ಇದು ಕೂಡ ಹಣ್ಣಾಗಿಲ್ಲ, ಇನ್ನೊಂದು ವಾರದಲ್ಲಿ ಆಗ್ಬಹುದು.
ಹೋ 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 ಹೋ. ಇಂಡೋನೇಷ್ಯನ್ ವೆರೈಟಿ ಸರ್ ಇದು.
ಹೌದು ಹೌದು, ಇದು ಇಂಡೋನೇಷ್ಯಾದ್ದು.
ಹ್ಞೂ ಹ್ಞೂ. ಇದ್ರದ್ದೇನು ವಿಶೇಷ?
ಇದು ನೋಡಿ, ಇದು ಎಲ್ಲ ವೈಟು ಮತ್ತೆ ಗ್ರೀನು ಎಲ್ಲ ನೋಡಿದಿರಲ್ಲ, ಇದ್ರ ಬರೋದು ಯೆಲ್ಲೋ.
ಓಹೋ ಹೋ ಹೋ.
ಹಾ, ಇದು ಎಲ್ಲ ಬರ್ತದೆ ಇದು.
ಎಲ್ಲೋ ಫಸ್ಟ್ ಟೈಮ್ ಸರ್ ಕೇಳ್ತಾ ಇರೋದು ನಾನು.
ಹೌದು ಹೌದು, ಇದು ಎಲ್ಲ ಬರ್ತದೆ.
ರೆಡ್ ಕೇಳಿದೀವಿ, ವೈಟ್ ಕೇಳಿದೀವಿ, ಗ್ರೀನ್ ಕೇಳಿದೀವಿ.
ಹೌದು ಹೌದು, ಇದು ನೋಡಿ, ಇದು ಎಲ್ಲ ಬರುವಂಥದ್ದು. ಇದು ಎಲ್ಲ ಬರುವಂಥ ವಾಟರ್ ಆಪಲ್.
ಹ್ಞೂ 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 ಹ್ಞೂ
ಇದು ಫುಲ್ ಹಣ್ಣು ಆಗುವಾಗ ಲೈಟ್ ಆಗಿ ಪಿಂಕ್ ಕಾಣ್ತದೆ ಅಷ್ಟೇ.
ಹ್ಞೂ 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 ಹ್ಞೂ.
ಇದು ಒಂದು ಹೊಸ ತಳಿ, ನನಗೂ ಕೂಡ ಇದು ಈ ವರ್ಷ ಬಂದಿರುವಂಥ ವೆರೈಟಿ.
ಟೇಸ್ಟ್ ಯಾವ ಎಲ್ಲ ಯಾವ ಥರ ಇದೆ ಸರ್?
ಟೇಸ್ಟ್ ಇದು ಕೂಡ, ಕಾಯಿ ಕೂಡ ಸ್ವೀಟ್ ಇದೆ.
ಹೋ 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 ಹೋ.
ಇದು ಕಾಯಿ ಕೂಡ ಸ್ವೀಟ್ ಇರುವಂಥದ್ದು ನೋಡಿ, ಇಲ್ಲಿ ಇಲ್ಲಿ ಬರ್ತಾ ಇದೆ.
ಒಟ್ಟಿನಲ್ಲಿ ಕಮರ್ಷಿಯಲ್ ವೆರೈಟಿ ಅಂತ ಹೇಳ್ತೀರಿ.
ಇವೆಲ್ಲದು ಕಮರ್ಷಿಯಲ್ ವೆರೈಟಿ. ನಾನೆಲ್ಲ ಎರಡು ವರ್ಷದ ಹಿಂದೆ ಕಲೆಕ್ಟ್ ಮಾಡಿರುವಂಥ ವೆರೈಟಿ ಇವು.
ಹ್ಞೂ ಹ್ಞೂ ಹ್ಞೂ. ಈಲ್ಡಿಂಗು ಚೆನ್ನಾಗಿದೆ ಸರ್.
ಈಲ್ಡಿಂಗು ಚೆನ್ನಾಗಿ ಬರುತ್ತೆ, ಮತ್ತೆ ಡ್ರಾಪಿಂಗ್ ಕಡಿಮೆ ಇದರಲ್ಲಿ, ಮತ್ತೆ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದೀಗೆಲ್ಲ ಒಂದೊಂದು ರೌಂಡ್ ಬಂತು, ಮತ್ತೆ ಎರಡನೇ ರೌಂಡ್ ಬರ್ತಾ ಇದೆ ನೋಡಿ.
ಹಾಂ ಸರ್.
ಇದು ಎಲ್ಲೋ
ಓಹೋ, ಸೂಪರ್ ಸರ್, ಸೂಪರ್.
ಎಲ್ಲೋ ಲೈಟ್ ಆಗಿ ಇಲ್ಲಿ ಪಿಂಕ್ ಬರುತ್ತೆ, ಇದು ಹಣ್ಣು ಆಗುವಾಗ ಬರುತ್ತೆ.
ಹಾಂ, ಪಿಂಕ್ ಬರುತ್ತೆ.
ಇದು ಇದ್ದವಾಗ ಇದು ಬೆಳೆದಿಲ್ಲ ಅಂತ ಲೆಕ್ಕ.
ಹಾಂ ಹಾಂ. ಸರ್, ನಿಮಗೆ ಈ ಸ ಈ ಸಸಿ ಬೇಕಂದ್ರೆ ಸಿಗ್ತಾವೆ ಸರ್ ನಿಮ್ಮ ಹತ್ರ?
ಇಷ್ಟು. ಹಾ, ಇದನ್ನು ಇದೆ ನನ್ನ ಹತ್ರ.
ಸರ್ ಇದ್ಯಾವ ಗಿಡ ಅಂತ ಗೊತ್ತಾಗ್ಲಿಲ್ಲ.
ಇದಕ್ಕೆ ಲಾಲಿ ಬೆರ್ರಿ ಅಂತ ಹೇಳ್ತಾರೆ.
ಲಾಲಿ ಬೆರ್ರಿ.
ಹೌದು, ಲಾಲಿ ಬೆರ್ರಿ ಅಂತೇಳಿ. ಇದು ಈ ತರ ನೋಡಿ, ಈ ತರ ಕಾಯಿ ಬರುತ್ತೆ. ಆದ್ರೆ ಇದು ರೆಡ್ ಆದ್ರೆ ಇದು ಹಣ್ಣಾಗಿರಲ್ಲ, ಇದು ಹಣ್ಣು ಬಲೂನ್ ತರ ಊದ್ಕೊಳತ್ತೆ, ಅವಾಗ ಇದು ತಿನ್ಲಿಕ್ಕೆ ಬರತ್ತೆ.
ಹ್ಮ್ ಹ್ಮ್. ಹೌದಾ?
ಇಲ್ಲಾಂದ್ರೆ ಏನಾಗತ್ತೆ ಅಂದ್ರೆ ಈ ನಾಲಿಗೆಯ ಮೇಲೆ ಒಂದು ಲೇಯರ್ ಮೇಣ ಕೂತಂಗ್ ಕೂರತ್ತೆ ಇದು.
ಹ್ಞೂ ಹ್ಞೂ ಅಂದರೆ ಇನ್ನೂ ಪರಿಪೂರ್ಣವಾಗಿ ಹಣ್ಣಾಗಿಲ್ಲ.
ಹ್ಮ್ ಪರಿಪೂರ್ಣ ಹಣ್ಣಾಗಿಲ್ಲ. ಇದು ಏನಾಗ್ತದೆ, ಬಲೂನ್ ತರ ಊದತ್ತೆ, ಅವಾಗ ತಿನ್ಲಿಕ್ಕೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ತುಂಬಾ ಏನು ಭಯಂಕರ ಟೇಸ್ಟ್ ಹಣ್ಣೇನಲ್ಲ ಇದು. ಇದು ವೈಲ್ಡ್ ಫ್ರೂಟ್ ಇಂಡೋನೇಷ್ಯಾದ್ದು ನೋಡಿ ಇಲ್ಲಿ Wild fruit
Wild fruit. ಹಾಂ ಹಾಂ ಹಾಂ. ಲಾಲಿ ಬೆರ್ರಿ.
ಲಾಲಿ ಬೆರ್ರಿ ಅಂತೇಳಿ ನೋಡಿ, ಈ ತರ ಬಂಚ್ ಬಂಚಾಗಿ ಬರುತ್ತೆ.
ಹ್ಞೂ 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 ಹ್ಞೂ. ಕಾಯಿ ತುಂಬ ಬಂದಿದ್ದಾವೆ ಸರ್.
ಹೌದೌದು, ಇದು ಬರ್ತಾನೆ ಇರತ್ತೆ.
ಇವೆಲ್ಲ ಎಷ್ಟು ಎಷ್ಟು ಒಂದು ವರ್ಷಕ್ಕೆ ಬರ್ತಾವೆ ಸರ್?
ಇವೆಲ್ಲ ಎರಡು ವರ್ಷದಲ್ಲಿ ಬರ್ತಾ ಇದೆ, ಎರಡು ವರ್ಷದಿಂದ ಬರುತ್ತೆ.
ಎರಡು ವರ್ಷ. ಹ್ಞೂ ಹ್ಞೂ ಹ್ಞೂ. ಸರ್ ಈ ಗಿಡ ಯಾವುದು?
ಇದು ಸನ್ ಡ್ರಾಪ್ ಅಂತ ಹೇಳ್ತಾರೆ ಈಗ.
ಸನ್ ಡ್ರಾಪ್.
ಹಾ, ಸನ್ ಡ್ರಾಪ್ ಅಂತೇಳಿ.
ಹ್ಞೂ ಹ್ಞೂ.
ಅರ್ಜೋಬಾಯಿ ನಿಮಗೆ ಈಗ ಅರ್ಜೋಬಾಯಿ ಅಂತ ಒಂದು ಜ್ಯೂಸಿನ ಹಣ್ಣು ಎಲ್ಲರಿಗೂ ಗೊತ್ತಿದೆ.
ಹಾಂ ಸರ್.
ಅದರಲ್ಲೇ ಇದು ಇನ್ನೊಂದು ವೆರೈಟಿ.
ಹೋ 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 ಹೋ.
ಇದ್ರದ್ದು ವಿಶೇಷ ಅಂತ ಹೇಳಿದ್ರೆ ಅರ್ಜೋಬಾಯಿಯಲ್ಲಿ ಒಳಗಡೆ ಹಳದಿ ಇರ್ತದಲ್ಲ, ಇದು ಆರೆಂಜ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ.
ಇದು ಒಳಗಡೆ ಹೊರಗಡೆ ಆರೆಂಜ್, ಒಳಗಡೆ ಪಲ್ಪ್ ಆರೆಂಜ್ ಕಲರ್ ಬರುತ್ತೆ.
ಆರೆಂಜ್ ಕಲರ್. ಇದು ಹುಳಿನೇ ಇರ್ತದೆ ಸರ್.
ಇದು ಏನಂತ ಹೇಳಿದ್ರೆ ಇದು ಹುಳಿ ಹಣ್ಣೆಯ.
ಹ್ಞೂ ಹ್ಞೂ.
ಇದು ಜ್ಯೂಸಿಗೆ ಇನ್ನೊಂದು ತರ, ಅಂದ್ರೆ ಇದ್ರದ್ದು ಇದಕ್ಕೆ ಆ ತರ ಫ್ಲೇವರ್ಗಳು ಕಡಿಮೆ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಇದಕ್ಕೆ ಒಂದು ಒಂದೇ ಫ್ಲೇವರ್ ಇರೋದು. ಅರ್ಜೋಬೈನಲ್ಲಾದ್ರೆ ಐದು ಆರು ಫ್ಲೇವರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಸ್ವಲ್ಪ ಟೇಸ್ಟ್ ಎಲ್ಲ ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಆಗಿರುತ್ತೆ.
ಡಿಫರೆನ್ಸ್ ಇರ್ತದೆ. ಇದನ್ನು ಕೂಡ ಜ್ಯೂಸ್ ಜ್ಯೂಸ್ ಮಾಡೋ ಹಣ್ಣು.
ಹಾ, ಇದು ಜ್ಯೂಸ್ ಮಾಡುವ ಹಣ್ಣೆ ಇದು, ಸನ್ ಡ್ರಾಪ್ ಅಂತ ಹೇಳ್ತಾರೆ ಇದಕ್ಕೆ.
ಓಹೋ ಹೋ. ಹ್ಞೂ ಹ್ಞೂ. ಇದೆಲ್ಲ ಎಷ್ಟು ವರ್ಷದ ಗಿಡ ಸರ್?
ಇದು ಎರಡು ವರ್ಷದಿಂದಾನೇ ಬರ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ.
ಇದು ಬಹಳ ಬೇಗ ಬರುತ್ತೆ, ಆರು ತಿಂಗಳಲ್ಲೇ ಹೂವು ಸೆಟ್ ಆಗಿರತ್ತೆ.
ಹಾಂ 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 ಹಾಂ.
ಇದು ದೊಡ್ಡ ಬರುತ್ತೆ, ಇಷ್ಟು ದೊಡ್ಡ ಬರುತ್ತೆ.
ಈ ಸೈಜ್ ಬರ್ತದೆ.
ಹ್ಮ್.
ಓಹೋ. ಇದಕ್ಕೆಲ್ಲ ಮಾರ್ಕೆಟಿಂಗ್ ಇದೆ ಸರ್?
ಇದು ಜ್ಯೂಸ್ ಅಂಗಡಿಯವರ ಯೂಸ್ ಮಾಡಿದ್ರೆ ಒಳ್ಳೆ ಮಾರ್ಕೆಟ್ ಆಗ್ತದೆ. ನಮ್ಮಲ್ಲೆಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ ಇವಾಗ ಬೆಳೆದಿದ್ದೆಲ್ಲ ನಮಗೆ ಕರೆಕ್ಟ್ ಆಗತ್ತೆ.
ಹ್ಞೂ.
ನಮಗೆ ಡೈಲಿ ಈ ಥರದ್ರದ್ದೇ ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ.
ಓಹೋ ಹೋ. ಸರ್ ಇದೇನು ಪಾಟಲ್ಲಿದೆ?
ಇದು ವಾಟರ್ ಆ್ಯಪಲ್ ಅಲ್ಲಿ ಇದು ಇನ್ನೂ ಹೊಸ ವೆರೈಟಿ ಇವೆಲ್ಲ ಬಂತಲ್ಲ.
ಹಾಂ, ಎಕ್ಸ್ಪೆರಿಮೆಂಟ್ಗೆ ಹಾಕಿರೇನು ಸರ್ ಇದು?
ಹಾ, ಅಂದ್ರೆ ಇದ್ರಲ್ಲಿ ಹಣ್ಣು ಆಗಿದೆ. ನಾನು ಗ್ರೋ ಬ್ಯಾಗಲ್ಲೇ ಇಟ್ಟಿದ್ದು. ಡುಂಗ್ಲು ಅಂತೇಳಿ ಒಂದು ವೆರೈಟಿ ಇದು.
ಡುಂಗ್ಲು.
ನಾವು ಡುಂಗ್ಲು ಅಂತೇಳಿ.
ಇದ್ರದ್ದು ಏನು ವಿಶೇಷ ಸರ್?
ವಿಶೇಷ ಅಂತ ಹೇಳಿದ್ರೆ ನೀವು ಈಗ ಇದುವರೆಗೆ ಯಾವ್ಯಾವ ವಾಟರ್ ಆ್ಯಪಲ್ ತಿಂದು ನೋಡಿದ್ದೀರಾ, ಅವೆಲ್ಲದಕ್ಕಿಂತ ಟಾಪ್ ಸ್ವೀಟ್ ಇದೆ.
ಹಾಂ ಸರ್. ಓಹೋ ಹೋ ಹೋ ಹೋ.
ಸ್ವೀಟ್ ತುಂಬಾ ಜಾಸ್ತಿ ಇರುವಂಥದ್ದು.
ಹ್ಞೂ ಹ್ಞೂ.
ನೋಡ್ಲಿಕ್ಕೂ ಬಹಳ ಲುಕ್ ಇದು, ಹಣ್ಣಲ್ಲೂ ಬಹಳ ಲುಕ್ಕು.
ಹ್ಞೂ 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 ಹ್ಞೂ.
ಈಗ ನೋಡಿ ಎಳೆಕಾಯಿನೇ ಆ ಥರ ಕಾಣ್ತಾ ಇದೆ, ಇದು ಹಣ್ಣಾದ್ರೆ ಈ ಥರ ಬರುತ್ತೆ ಇದು
ಹಾಂ ಸರ್. ಓಹೋ ಹೋ. ಡುಂಗ್ಲು.
ಡುಂಗ್ಲು ಅಂತೇಳಿ.
ಇದು ಕಸಿ ಗಿಡ ಏನು ಸರ್?
ಹಾ, ಇದು ಏರ್ ಲೇಯರ್ ಗಿಡ, Air layer graft ಅಲ್ಲಿ ಇವಾಗ ಸದ್ಯದಲ್ಲಿ ಬಹಳ ಟೇಸ್ಟ್ ಇರುವ ಹಣ್ಣಿದು.
Air layer. ಹಾಂ ಹಾಂ. ಈಗ ಎಷ್ಟು ದಿನದ ಗಿಡ ಸರ್ ಇದು?
ಇವು ಪ್ರತಿ ವರ್ಷ ಹೊಸದ್ ಬರುತ್ತೆ. ಇದು ಹೋದ ಸೀಸನ್ ನಲ್ಲಿ ಬಂದಿರುವ ಹೊಸ ವೆರೈಟಿ.
ಹಾಂ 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 ಹಾಂ. ಒಂದೇ ವರ್ಷಕ್ಕೆ ಹಣ್ಣು ಬಂದಿದೆ ಸರ್?
ಹಾ, ಹೋದ ವರ್ಷನೇ ಬಂದಿದೆ, ಈ ವರ್ಷನೂ ಈಗ ಸ್ಟಾರ್ಟ್ ಆಗ್ತಾ ಇದೆ ಡುಂಗ್ಲು ಅಂತೇಳಿ.
ಹಾಂ ಹಾಂ. ಓ.
ಇದ್ರ ಸಸಿಗಳು ಸಿಗ್ತಾವೆ ಸರ್?
ಹೌದು, ಇದ್ರದ್ದು ಇದೆ.
ಪೈನಾಪಲಲ್ಲಿ ಯಾವ್ಯಾವ ವೆರೈಟಿ ಇದ್ದಾವೆ, ಯಾವ ಥರ ಹಣ್ಣು ಬಂದಿದ್ದಾವೆ ಸರ್?
ಪೈನಾಪಲ್ ಅಲ್ಲಿ ನನ್ನ ಹತ್ರ ಇರೋದಕ್ಕೆ ಈಗ ಒಂದು ಮೂವತ್ತೆರಡು ವೆರೈಟಿ ವರೆಗಿದಾವೆ.
ಹಾಂ ಸರ್.
ಅದ್ರಲ್ಲಿ ನಿಮ್ಗೆ ಕಾಣ್ತಾ ಇದಾವಲ್ಲ, ಒಂದೊಂದು ಒಂದೊಂದು ತರ ಇರುವಂತದ್ದು.
ಹಾಂ ಸರ್.
ಇದು ಒಂದು ಐದರಿಂದ ಆರು ಕೆಜಿ ಬರತ್ತೆ ಅಂತ ಹೇಳಿ ಹೇಳ್ತಾರೆ.
ಯಾವ ವೆರೈಟಿ ಸರ್ ಇದು?
ಇದು ಇದು ಇಲ್ಲಿದೆ ಯಾವುದು ನಮ್ಮ ಕೇರಳದ ಲೋಕಲ್ ವೆರೈಟಿಗಳಿದು. ಇದು ಇವು ಈ ಕಡೆ ಕಾಣ್ತಾ ಇರೋದೆಲ್ಲ ಇದೆಲ್ಲ ನಿಮ್ಗೆ ಥೈಲ್ಯಾಂಡ್ ವೆರೈಟಿಗಳಿದು.
ಹಾಂ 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 ಸರ್. ಥೈಲ್ಯಾಂಡ್ ವೆರೈಟಿ
ಹಾ, ಇವೆಲ್ಲ ಥೈಲ್ಯಾಂಡ್ ವೆರೈಟಿಗಳು ನೋಡಿ. ಒಂದೊಂದ್ರದ್ದು ಲೀಫು ಕಾಯಿಯಲ್ಲೂ ಬದಲಾವಣೆ ಇದೆ.
ಡಿಫ್ರೆಂಟ್ ಇದೆ ಸರ್.
ಇದು ನೋಡಿ ವೆರಿಗೇಷನ್ ಅಲ್ಲಿ Different red fruit.
ಓಹೋ ಹೋ ಹೋ ಹೋ. ಹ್ಞೂ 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 ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾಯಿ.
ಹ್ಮ್ ಮತ್ತೆ ಆಚೆ ಕಡೆ ಒಂದು ಮತ್ತೊಂದು ವೆರಿಗೇಟೆಡ್ ಅಲ್ಲಿದೆ.
ಓಹೋ,
ಇದು ನೋಡಿ.
ಇದೊಂದು ಥರ ಕಲರ್ ಬೇರೆನೇ ಇದೆ.
ಹ್ಮ್
ಇವೆಲ್ಲ ಥೈಲ್ಯಾಂಡ್ ವೆರೈಟಿ.
ಹೌದು ಹೌದು. ಇದರಲ್ಲಿ ನೋಡಿ, ಇದರಲ್ಲೂ ಕೂಡ ವೆರಿಗೇಷನ್, ಕಾಯಲ್ಲಿ ವೆರಿಗೇಷನ್ ಇದೆ.
ಹ್ಞೂ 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 ಎಲ್ಲೇನೋ ಡಿಫ್ರೆಂಟ್ ಇದೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದು.
ಹ್ಞೂ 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 ಎಷ್ಟು ಇಲ್ಲಿ ಎಷ್ಟು ವೆರೈಟಿ ಇದಾವೆ ಸರ್?
ಇಲ್ಲಿ ಆಚೆ ಒಂದು ಹನ್ನೆರಡು ವೆರೈಟಿ ಆಚೆ ಇದೆ, ಅಲ್ಲಿ ಹದಿನೈದು ವೆರೈಟಿ ಇದೆ, ಇದ್ರೊಳಗಡೆ ಹನ್ನೊಂದು ವೆರೈಟಿ ಇದೆ ನೋಡಿ ಇಲ್ಲಿ.
ಹಾಂ ಸರ್. ಹಾಂ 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 ಹ್ಞೂ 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 ಎಲ್ಲ ಫ್ರೂಟಿಂಗ್ ಬರ್ತಾ ಇದಾವೆ ಸರ್.
ಇದರಲ್ಲಿ ಒಂಬತ್ತು ವೆರೈಟಿ ಫ್ರೂಟಿಂಗ್ ಇದೆ.
ಹೋ ಹೋ ಹೋ.
ತುಂಬಾ ದೊಡ್ಡದು ಬರತ್ತೆ ಇದು, ಉದ್ದ ಬರುವಂಥದ್ದು ಇದು.
ಹ್ಞೂ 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 ಉದ್ದ ಬರುತ್ತೆ. ಹಾಂ ಹಾಂ ಹಾಂ
ಇದು ತೈವಾನ್ ಟೈಗರ್ ಅಂತೇಳಿ, ಹೊರಗಡೆ ರೆಡ್ ಬರುವಂಥದ್ದು ಇದು.
ಓಹೋ ಹೋ, ತೈವಾನ್ ಟೈಗರ್.
ಹಾ, ತೈವಾನ್ ಟೈಗರ್ ಅಂತೇಳಿ.
ಹ್ಞೂ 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 ಇವೆಲ್ಲ ಬೇರೆ ಬೇರೆ ವೆರೈಟಿ ಇದಾವೆ ಸರ್.
ಇದು ಎಲ್ಲ ಹೊಸ ವೆರೈಟಿ, ಇವಾಗ ಇನ್ನು ಫ್ರೂಟ್ ಬರಬೇಕು.
ಹಾಂ ಹಾಂ
ಇದು ನೋಡಿ, ಇದ್ರದ್ದು ಲೀಫ್ ಕೆಳಮುಖ ಹೋಗ್ತದೆ.
ಓ ಹೋ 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 ಹೋ. ಇವೆಲ್ಲ ನೆ- ನೆಟ್ಟಗಿದ್ರೆ ಇದು ಕೆಳಗೆ ಬಂದಿದೆ.
ಹಾ, ಅದ್ರದ್ದೆಲ್ಲ ಲೀಫ್ಗಳು ನೇರ ಬರುತ್ತಲ್ಲ, ಇದು ತುಂಬಾ ಮೀಟರ್ ಗಟ್ಲೆ ಕೆಳಗೆ ಹೋಗುವಂಥದ್ದು ಇದು.
ಹಾಂ ಹಾಂ ಉದ್ದ ಬರ್ತದೆ. ಹಾಂ ಹಾಂ ಹಾಂ
ಇದು ಅದರಲ್ಲೇ ಇನ್ನೊಂದು ವೆರೈಟಿ.
ಹಾಂ ಹಾಂ ಹಾಂ
ಇದು ಪೈನಾಪಲ್ಲೇ ನೋಡಿ, ಬನಾನಾ ಪೈನಾಪಲ್ ಅಂತಾರೆ.
ಓ ಹೋ ಹೋ. ಬನಾನಾ ಪೈನಾಪಲ್ ಥರ ಡಿಫ್ರೆಂಟ್ ವೆರೈಟಿ ಪೈನಾಪಲ್ ಇದಾವೆ ಸರ್.
ಹಾ, ಡಿಫ್ರೆಂಟ್ ಡಿಫ್ರೆಂಟ್. ಆಚೆ ಇನ್ನೊಂದಷ್ಟು ವೆರೈಟಿ ಇದೆ.
ಹಾಂ ಸರ್, ಇದ್ಯಾವ ಪೇಳೆ ಸರ್?
ಇದು ಹಾಂಗ್ ಚಾಂಗ್ಸು ಅಂತ ಹೇಳಿ ಇದೊಂದು ಹೊಸ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೊಸತು ಅಂತ ಹೇಳಿದ್ರೆ ಇದೇನು ನನ್ ನಂದು ಫಾರ್ಮಿಗೆ ಬಂದು ಒಂದು ವರ್ಷ ಆಗಿದೆ.
ಹ್ಞೂ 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 ಹ್ಞೂ
ಇದು ನಮ್ಮಲ್ಲೆಲ್ಲರಿಗೂ ರೆಡ್ ಡೈಮಂಡ್ ಗೊತ್ತಿದೆ.
ಹೌದು ಸರ್.
ರೆಡ್ ಡೈಮಂಡು ಮತ್ತೆ ಜಂಜು ಎಲ್ಲ ಬೆಳೆದಿದ್ದಾರೆ.
ರೆಡ್ ಡೈಮಂಡು ಜಾಸ್ತಿ ಈಗ ಚರ್ಚೆಯಲ್ಲಿರೋದು.
ಚರ್ಚಲ್ಲಿ ಇದೆಯಲ್ಲ, ಇದು ಅದಕ್ಕಿಂತ ಕ್ರಿಸ್ಪಿ. ಇದು ಅದಕ್ಕಿಂತ ಕ್ರಿಸ್ಪಿ, ಲೋ ಸೀಡು, ಬಹಳ ಸೀಡ್ ಕಡಿಮೆ ಇರುವಂಥದ್ದು.
ಹ್ಞೂ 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 ಹ್ಞೂ
ಅದೇ ರೀತಿ ಪಿಂಕ್ ಬರುವಂಥ ಪೇರಳೆ.
ಹ್ಞೂ ಹ್ಞೂ
ಇದು ಉದ್ದ ಬರತ್ತೆ. ಇದು ಹಣ್ಣು ಹಣ್ಣು ಇಷ್ಟು ದೊಡ್ಡದು ಬರುತ್ತೆ, ದೊಡ್ಡ ಹಣ್ಣು ಬರುತ್ತೆ, ಉದ್ದ ಬರುತ್ತೆ, ತುಂಬಾ ಕ್ರಿಸ್ಪಿ ಇದು.
ಉದ್ದ ಬರುತ್ತೆ. ಹ್ಞೂ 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 ಹ್ಞೂ
ಇದು ಇದ್ರ ಟೇಸ್ಟ್ ನೋಡಿದರೆ ರೆಡ್ ಡೈಮಂಡ್ಗಿಂತನೂ ಟೇಸ್ಟ್ ಇದು.
ಟೇಸ್ಟ್ ಚೆನ್ನಾಗಿದೆ.
ತುಂಬಾ ಟೇಸ್ಟ್ ಇರುವಂತ ಪೇರಳೆ ಹಣ್ಣಿದು.
ಇವೆಲ್ಲ ಗ್ರಾಫ್ಟೆಡ್ ಗಿಡಗಳೇನು ಸರ್?
ಹೌದು ಹೌದು, ಇದೆಲ್ಲ ಗ್ರಾಫ್ಟ್ ಗಿಡಗಳು.
ಹ್ಞೂ ಹ್ಞೂ ಎಷ್ಟು ಒಂದು ವರ್ಷದಲ್ಲೇ ಬರುತ್ತೆ ಕಾಯಿ?
ಹಾ, ಇದು ನನಗೆ ಒಂದು ವರ್ಷದಲ್ಲೇ ಬಂದಿದೆ ಇದು. ಇದು ಇಷ್ಟೊತ್ತವರೆಗೆ ಹಣ್ಣು ಕುಯ್ದಿದ್ದೀನಿ, ಇನ್ನೊಂದೆರಡು ಗಿಡ ಆಚೆ ಇದಾವೆ ಅದರಲ್ಲಿ.
ಹ್ಞೂ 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 ಹ್ಞೂ
ಇದು ತುಂಬಾ ಟೇಸ್ಟ್ ಇರೋದ್ರಿಂದ ತಿರ್ಗಾ ಮತ್ತೊಂದನ್ನ ಪಾಟಿಗೆ ಹಾಕಿದ್ದೀನಿ ನಾನು.
ಹ್ಞೂ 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 ತುಂಬ ಚೆನ್ನಾಗಿದೆ ಸರ್. ಇದರ ಹಣ್ಣೆಲ್ಲ ತಿಂದಿದ್ದೀರಿ ಸರ್?
ಹಣ್ಣು ತಿಂದಿದ್ದೀನಿ. ಇದು ಇದು ಹಣ್ಣು ಬಹಳ ಟೇಸ್ಟ್ ಇದು. ಹಣ್ಣು ಅಂದ್ರೆ ಕ್ರಿಸ್ಪಿ ಅಂತೇಳಿ ರೆಡ್ ಡೈಮಂಡ್ ತುಂಬಾ ಜನ ಈಗ ತಿಂದು ನೋಡಿದ್ದಾರೆ.
ಹ್ಞೂ. ಹ್ಞೂ ಹ್ಞೂ.
ರೆಡ್ ಡೈಮಂಡ್ಗಿಂತನೂ ತುಂಬಾ ಚೆನ್ನಾಗಿದೆ ಇದು.
ಹ್ಞೂ ಹ್ಞೂ ಹ್ಞೂ. ಸರ್, ಇದ್ಯಾವ ವೆರೈಟಿ ಚೆರ್ರಿ ಸರ್?
ಇದು ಗ್ರಮಿಶ್ ಚಾಮಾಚರಿ ಅಂತ ಹೇಳಿ.
ಗ್ರುಮಿಸ್ಕಾಮ.
ಹಾ, ಇದು ಇವೆಲ್ಲ ಈ ಬ್ರೆಜಿಲಿಯನ್ ಚೆರಿಗಳು.
ಇದೇನು ಸ್ಪೆಷಲ್ ಸರ್?
ನನ್ನ ಹತ್ರ ಸುಮಾರು ವೆರೈಟಿ ಇದೆ ಇದರಲ್ಲಿ.
ಹಾಂ ಸರ್.
ಚಿಕ್ಕ ಚಿಕ್ಕ ಹಣ್ಣುಗಳು ತುಂಬಾ ಚಂದ ಇರ್ತವೆ ತಿನ್ಲಿಕ್ಕೆ.
ಹಾಂ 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 ಹಾಂ.
ಇದು ಹಕ್ಕಿಗಳು ಬಿಡೋದಿಲ್ಲ, ನಾನು ಕವರ್ ಮಾಡಿ ಇಡೋದು ಬೇಕಂತ ಹೇಳಿದ್ರೆ.
ಹಾಂ ಹಾಂ ಹಾಂ.
ಅದು ಚಿಕ್ಕ ಹಣ್ಣುಗಳು ತಿನ್ ತಿನ್ಲಿಕ್ಕೆ ತುಂಬಾ ಚಂದ ಅದು.
ಹಾಂ.
ಮತ್ತೆ ಈ ಚಿಕ್ಕ ಹಣ್ಣುಗಳಲ್ಲಿ ನ್ಯೂಟ್ರಿಯೆಂಟ್ ಜಾಸ್ತಿ ಇರತ್ತೆ ಅಂತ ಹೇಳ್ತಾರೆ.
ಜಾಸ್ತಿ ಇರುತ್ತೆ. ಹಾಂ ಸರ್.
ಬಟ್ ನನಗೆ ಒಂದು ಚೆರಿ ಮತ್ತೆ ಜಬಟಿಕಾಬಾ ಈ ತರದ್ದು ತುಂಬಾ ಕಲೆಕ್ಷನ್ ಹುಚ್ಚಿದ್ದಿದ್ದು.
ಹಾಂ ಹಾಂ ಹಾಂ.
ಅವಾಗ ಇದನ್ನ ನಾನೊಂದು ನಲ್ವತ್ತರಿಂದ ಐವತ್ತು ವೆರೈಟಿ ಚೆರಿಗಳನ್ನು ಕಲೆಕ್ಟ್ ಮಾಡಿದೆ.
ಕಲೆಕ್ಟ್ ಮಾಡಿದ್ದೀರಿ. ಹಾಂ.
ಜಬಟಿಕಾಬಾ ತೊಂಬತ್ತು ವೆರೈಟಿ ಕಲೆಕ್ಟ್ ಮಾಡಿದ್ದೆ.
ಹಾಂ ಹಾಂ ಹಾಂ.
ಈ ತರ ಒಂದೊಂದು ವೆರೈಟಿಗಳು ಕಲೆಕ್ಟ್ ಮಾಡೋದಕ್ಕಾದ್ರೆ ಈ ತರ ಹೊಸ ಹೊಸ ವೆರೈಟಿಗಳು. ಇದು ಹೌದು, ಇಲ್ಲೊಂದು ಬೇರಿ ಇದೆ ನೋಡಿ, ಇದು ಗೋಂಡಾ ಬೇರಿ ಅಂತೇಳಿ ಅದು.
ಹಾಂ ಹಾಂ. ಇದೆಲ್ಲ ಪಾಟಲ್ಲಿದೆ ಸರ್?
ಹೌದೌದು, ಇದು ಪಾಟಲ್ಲೂ ಬರತ್ತೆ, ನೆಲದಲ್ಲೂ ಬರತ್ತೆ. ನಾನು ಬಟ್ ಅದು ನನಗೆ ಇರುವ ಜಾಗ ಸಾಕಾಗಲ್ಲ, ಅದಕ್ಕೋಸ್ಕರ ಕೆಲವುದನ್ನ ಪಾಟಲ್ಲಿ ಬರುವಂತದ್ನ ಪಾಟಲ್ಲೇ ಇಟ್ಕೊಂಡಿದ್ದೀನಿ ನಾನು.
ಹಾಂ ಸರ್. ಹಾಂ ಹಾಂ ಹಾಂ. ಇದ್ಯಾವ್ದು ಸರ್?
ಇದು ಗೋಂಡಾ ಬೇರಿ ಅಂತ ಹೇಳಿ, ಗೋಂಡಾ ಬೇರಿ ಅಂತ ಹೇಳಿ.
ಬೋಂಡಾ ಬೆರ್ರಿ. ಇದ್ರದ್ದೇನು ವಿಶೇಷ ಸರ್?
ಇದು ಚಿಕ್ಕ ಕಾಯಿ ಉಂಟು, ಇದು ಹಣ್ಣು, ಚಿಕ್ಕ ಹಣ್ಣು, ಆ ಯಾವುದು ಬ್ಲ್ಯಾಕ್ ಕಲರ್ ಹಣ್ಣು ಆಗ್ತದೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಇದು ಇನ್ನೂ ಚಿಕ್ಕ ಚಿಕ್ಕ ಮಿಡಿಗಳಿರೋದು. ಇದು ಇದು ಸ್ವೀಟ್ ಇರುತ್ತೆ, ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಹುಳಿ ಇರುತ್ತೆ.
ಸ್ವೀಟ್ ಇರುತ್ತೇನು ಸರ್?
ತಿನ್ಲಿಕ್ಕೆ ತುಂಬಾ ಟೇಸ್ಟ್ ಇದು, ತುಂಬಾ ಚಂದ ಆಗ್ತದೆ ಇದು.
ಹಾಂ ಹಾಂ ಹಾಂ. ಮಕ್ಕಳೆಲ್ಲ ಇಷ್ಟಪಡ್ತಾರೆ.
ಮತ್ತೆ ಇಷ್ಟು ದೊಡ್ಡ ಬಂಚ್ ಆಗ್ತದೆ ಇದು, ದೊಡ್ಡ ದೊಡ್ಡ ಬಂಚಾಗಿ ಫುಲ್ ಕೆಳಗೆ ನಿಂತಿರ್ತದೆ.
ಹೋ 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 ಹೋ. ಹಾಂ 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 ಹಾಂ. Okay sir, thank you sir.
ಈ ಚಿಕ್ಕ ಕಾಯಿಗಳು ಗೋಂಡಾ ಬೇರಿ ಅಂತ ಹೇಳ್ತಾರೆ ಇದಕ್ಕೆ.
ಸರ್, ನುಗ್ಗೆ ಗಿಡ ಯಾವ ವೆರೈಟಿ ಸರ್ ಇದು?
ಇದು ನಮ್ಮ ಮಲೆನಾಡಿನ ಲೋಕಲ್, ಇದು ನಮ್ಮ ಹಿಂದಿನಿಂದನೂ ನಾನು ನೋಡ್ತಾ ಬಂದಿರೋದು.
ಹಾಂ ಹಾಂ ಹಾಂ.
ಇದು ಸ್ವೀಟ್ ವೆರೈಟಿ, ರೆಡ್ ಬರುತ್ತೆ ಹೊರಗಡೆ.
ಓಹೋ ಹೋ.
ಇದು ಸ್ವೀಟ್ ವೆರೈಟಿ. ನಮ್ಗೆ ಏನು ನಾವೀಗ ಹೈಬ್ರಿಡ್ ವೆರೈಟಿ ಯಾವ್ದು ತಿಂತೀವಿ ಎಲ್ಲದಕ್ಕಿಂತ ಟೇಸ್ಟ್ ಇರುವಂತದ್ದು ಇದು ಈ ಲೋಕಲ್ ನುಗ್ಗೆ. ಇದು ಇದು ಬಹಳ ಉದ್ದನೂ ಬರಲ್ಲ, ಇದು ಆಕ್ಚುಲಿ ಒಂದು ಗೇಣ್ ಅಂತೇಳಿ ಬರೋದು.
ಓಹೋ ಹೋ ಹೋ.
ಇದು ಸ್ವಲ್ಪ ಹಾ ಕೆಳಗಡೆ ಹಟ್ಟಿ ಗೊಬ್ಬರ ಅದು ಇದು ಚೆನ್ನಾಗಿ ಸಿಕ್ಕಿದೆ, ಸ್ವಲ್ಪ ಉದ್ದ ಆಗಿದೆ ಬಿಟ್ರೆ ಇದು ಒಂದು ಗೇಣೆ ಬರೋದು, ನಮ್ ಕೈ ಗೇಣ್ ಲೆಕ್ಕದಲ್ಲೇ ಬರೋದು, ಇಷ್ಟರ ಲೆಕ್ಕನೇ ಬರೋದು ಇದು.
ಹಾಂ ಹಾಂ ಹಾಂ. ಇಷ್ಟೇ ಉದ್ದ. ಓಹೋ ಹೋ. ಹಾಂ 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 ಹಾಂ.
ಇದು ಮತ್ತೆ ರೆಡ್ ಶೇಡ್ ಬರ್ತದೆ ಇದರಲ್ಲಿ.
ಗೊಂಚು ಗೊಂಚಲಾಗಿ ಬರ್ತಾವೆ ಸರ್.
ಹಾ, ಇದು ಈಗ ಸುಮಾರು ಕುಯ್ದು ತೆಗ್ದಿದ್ದೀವಿ, ಆದ್ರೂನು ಇದು ಬಹಳ ಚೆನ್ನಾಗಿ ಬರುತ್ತೆ, ಎರಡು ಸರಿ ಬರತ್ತೆ ವರ್ಷದಲ್ಲಿ.
ಹಾಂ ಹಾಂ ಹಾಂ.
ಮತ್ತೆ ಇದ್ರ ಟೇಸ್ಟ್ ಇದೆಯಲ್ಲ, ನಿಮ್ಗೆ ಆ ಮೀಟರ್ದು ಯಾವುದೇ ನುಗ್ಗೆ ತಿಂದ್ರು ಇದ್ರದ್ದು ಟೇಸ್ಟ್ ಅದಕ್ಕೆ ಬರಕ್ ಚಾನ್ಸೇ ಇಲ್ಲ, ಅಷ್ಟು ಚಂದ ಇದು.
ಹಾಂ ಹಾಂ ಹಾಂ. ಓಹೋ ಹೋ ಹೋ ಹೋ.
ಮತ್ತೆ ಇದು ಸ್ವಲ್ಪ ಸ್ವೀಟ್ ಆಗಿ ಬರ್ತದೆ ಇದು.
ಹಾಂ ಹಾಂ ಹಾಂ. ನಾಟಿ ಅದರಲ್ಲಿ.
ಮತ್ತೆ ಹಾ ಈಗ ಬರ್ತಾ ಇದೆ ನೋಡಿ, ಮತ್ತೆ ಬರ್ತಾ ಇದೆ, ಫ್ಲವರಿಂಗ್ ಬರ್ತಾ ಇದೆ, ಕಾಯಿ ಬರ್ತಾ ಇದೆ.
ಹಾಂ, ಫ್ಲವರಿಂಗ್ ಬರ್ತಾ ಇದೆ. ಓಹೋ ಹೋ.
ಅದು ದಟ್ಟ ಹಸಿರು ಬರುತ್ತೆ ಆ ನುಗ್ಗೆ, ಇದಕ್ಕೆ ಈ ತರ ಕೆಂಪು ಕಲರ್ ಬರತ್ತೆ ಇದಕ್ಕೆ.
ಹಾಂ, ಇದು ಕೆಂಪು ಬರುತ್ತೆ. ಹಾಂ ಹಾಂ. ಪಲ್ಪ್ ಎಲ್ಲ ಹೆಂಗಿರುತ್ತೆ ಸರ್?
ಪಲ್ಪ್ ಚೆನ್ನಾಗಿರತ್ತೆ ಇದರಲ್ಲಿ, ಪಲ್ಪು ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಇದು ನಿಮಗೆ ಒಳ್ಳೆ ಟೇಸ್ಟ್ ಈ ನುಗ್ಗೆಕಾಯಿ.
ಹಾಂ, ಈಗ ಮಾರ್ಕೆಟಲ್ಲಿ ಬರೋ ಮುಗ್ ನುಗ್ಗೆ ಏನಾಯ್ತಲ್ಲ ಸರ್, ಸ್ವಲ್ಪ ಬಲ್ತಂದ್ರೆ ಒಳಗೆಲ್ಲ ಕಟ್ ಕಲ್ಲು ಥರ ಆಗಿಬಿಡ್ತದೆ.
ಹಾ ಹೌದೌದು, ಇದರಲ್ಲಿ ಏನೂ ಇಲ್ಲ, ತುಂಬಾ ಬಲ್ತ್ರು ಮಾತ್ರ ಆ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಇದ್ರ ಟೇಸ್ಟ್ ಅದಕ್ಕೆ ಬರಲ್ಲ. ನಾನು ಅದು ಅಷ್ಟು ನುಗ್ಗೆ ತಿಂದ್ರು ಇದು ನಿಮಗೆ ಟಾಪ್ ಇದು.
ಹ್ಞೂ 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 ಹ್ಞೂ.
ಇದು ಒಳ್ಳೆ ಟೇಸ್ಟ್ ಇರುವ ನುಗ್ಗೆ.
ಬೀಜ ಕೊಡಿ ಸರ್ ನಮಗೆ.
ಹಾ, ಈ ಸರಿ ಬೀಜ ಮಾಡುವ ಅದನ್ನ.
Okay sir.